ಚಪಾತಿ ತಿನ್ನಕ್ಕೆ ಸರಿ ಹೋಗಲ್ಲ. ಅದ್ರ ಜೊತೆಗೆ ಒಂದು ಈರುಳ್ಳಿ ಗಣಿ ಹಾಕಂಬ. ಕೊಳ್ತವು ಮೊಳಕೆ ಬಂದವು, ಈರುಳ್ಳಿ ಗಣಿ ಇದ್ದವು, ಸ್ವಲ್ಪ ಮೊಳಕೆ ಬಂದವು, ಕೊಳ್ತವು. ಅವ್ನ ಮಳೆ ಮೇಲೆ ತಂದು ಹಾಕಿದ್ದು ನೋಡಿ, ಒಂದು ಸಾರಿಗಾಗಷ್ಟು ಸಿಕ್ಕು. ಚೀಲಗಟ್ಟಲೆ ಈರುಳ್ಳಿ ತರ್ತತೆ, ಅದ್ರಾಗ ಅರ್ಧ ಕೊಳತೆ ಹೋಕಾವೆ. ಅವಾಗ ಸೌದು ಹೊಟ್ಟೆ ಉರಿತಿತ್ತು. ಅವಾಗ ಬದಲು ಹಿಂಗೆ ಹಾಕಂತಡಿ ಅಂತ ಹಾಕಿದ್ವಿ ನೋಡವ್ವ. ಕಿತ್ಕಂದ್ರೆ ಒಂದು ದಿವ್ಸಕ್ಕೆ ಖಾಲಿ ಆಕವೆ. ಹಿಂಗೆ ಮುರ್ಕಂದ್ರೆ ಮತ್ತೊಂದು ಸರಿ ಚಿಗುರಿ ಮತ್ತೊಂದು ಟೈಮು ಅಷ್ಟು ಕಿತ್ಕಂದ್ರೆ ಅವಾಗ ಅತ್ಲಾಗೆ ಕ್ಲಿಯರ್ ಆಕತಿ. ಈಗ ಚಿಗುರೋದು ಇನ್ನೂ ಐತಲ್ಲ ಕುಡಿ, ಅದ್ರಾಗ ಇನ್ನೂ ಚಿಗುರ್ತಾ ಇರ್ತತಿ.
ಹ್ಮ್. ಹಾ ಹಾ ಹಾ. ಹ್ಮ್.
ಕಿತ್ತರೆ ಮುಗೀತು ಇಲ್ಲಿಗೆನೆ. ಈಗ ಅದಕ್ಕೆ ಜಾಸ್ತಿ ಹೊರಟವು ಗಣಿಗಳು ಕಿತ್ಕೊಂಡು ಮಾಡಿ ಮತ್ತೊಂದು ಟೈಮ್ ಚಿಗುರಿತು ಅಷ್ಟು ಕಿತ್ಕೊಂಡು ಬಿಡ್ಬೋದು.
ಹ್ಮ್. ಹ್ಮ್.
ಅವಾಗ ಒಂದು ಸ್ವಲ್ಪ ಸಣ್ಣ ಈರುಳ್ಳಿನೂ ಬಂದಂಗೆ ಆಗಿರ್ತದೆ ಅದರೊಳಗೆ, ಅದನ್ನು ಸೇರಿಸಿ ಮಾಡ್ಕೋಬೋದು.
ಹ್ಮ್. ಹ್ಮ್.
ಅವಾಗ ಇನ್ನೂ ಟೇಸ್ಟ್ ಆಕತಿ. ಎರಡು ಸರಿ ಮೂರು ಸರಿ ಕೀಳ್ಬೋದು ಪುಟ್ಟ, ಏನು ತೊಂದರೆ ಇಲ್ಲ.
ಹ್ಮ್.
ಅದು ಹರಿದಂಗೆ ಬಿಟ್ಟರೆ ಫಸ್ಟಿಗೆ ಬಂದು ಈರುಳ್ಳಿ ಗಣಿಗಳೆಲ್ಲ ಕೊಳಿತಾ ಹೋಕ್ಕವೆ.
ಅದೇ. ಹ್ಮ್ ಹ್ಮ್.
ಬೇಸಿಗೆ ಇದ್ದರೆ ಒಣಗ್ತಾ ಹೋಕ್ಕವೆ, ಮಳೆಗಾಲ ಆದ್ರೆ ಕೊಳಿತಾ ಹೋಕ್ಕವೆ, ಅವು ವೇಸ್ಟ್ ಆಕ್ಕವೆ.
ಹ್ಮ್. ಹ್ಮ್.
ಅದಕ್ಕೆ ನಾವು ಮಧ್ಯ ಮಧ್ಯೆ ಫಸ್ಟ್ ಬಂದ ಗಣಿಗಳ್ನ ಹರ್ಕೊಂತ ಹೋಗ್ಬೇಕು.
ಹ್ಮ್.
ಆಮ್ಯಾಗ ಬಂದ ಗಣಿಗಳ್ನ ಬಿಟ್ಕೊಂತ ಹೋದ್ರೆ ಮತ್ತೆ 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 ಹರ್ಕೊಂತಿರ್ಬೋದು. ಇವು ದೊಡ್ಡ ಗೆಡ್ಡೆಗಲ್ಲ, ಇದು ನಮ್ಮ ಮನ್ಯಾಗೆ ಕೊಳತು ನೀರುಳ್ಳಿ ಇಟ್ಟವು ನೋಡು, ಇವು ದೊಡ್ಡ ಗೆಡ್ಡೆ ಬರಲ್ಲ.
ಹ್ಮ್. ಹ್ಮ್.
ಹಾಗೆ ಒಂದು ಸ್ವಲ್ಪ ಹೋದವಲ್ಲ ಅನ್ನಂಗೆ ಸ್ವಲ್ಪ ಸಣ್ಣ ಗೆಡ್ಡೆ ಬರ್ತೈತಿ.
ಹ್ಮ್. ಹ್ಮ್.
ಅದು ಬೀಜ ಹಾಕಿ ಮಾಡವು ಅವು ದೊಡ್ಡ ದೊಡ್ಡ ಗೆಡ್ಡೆ ಬರ್ತವೆ.
ಹ್ಮ್ ಹ್ಮ್.
ಫಸ್ಟ್ ಸೈಡಿಗೆ ಫಸ್ಟ್ ಬಿಟ್ಟವು ಸೈಡಿನ ಎಲೆಗಳ್ನ ಕಿತ್ಕೊಂತ ಹೋಗ್ಬೇಕು. ಹಿಂಗೆ ಮುರ್ಕೊಂತಾವೆ, ಇದು ಹಿಂಗೆ ಬಂದು ಜಾಸ್ತಿ ದೊಡ್ಡಕ್ಕಾಗಿರ್ತವೆ.
ಹ್ಮ್ ಹ್ಮ್.
ಇವು ಸ ಫಸ್ಟ್ ಬಿಟ್ಟವು ನೋಡೋಣ, ಸ್ವಲ್ಪ ಕಲರ್ ಇದು ಇದಾಗಿರ್ತವೆ.
ಹ್ಮ್ ಹ್ಮ್. ಹ್ಮ್.
ಈಗ ಬಿಟ್ಟವಾದರೆ ಹಿಂಗೆ ಎಳೇವಿರ್ತಾವೆ ನೋಡಿದ ಇಲ್ಲಿ ಹ್ಞೂ ಇದೆ.
ತೋರ್ಸು. ಹಾ. ಹಾ.
ಈಗ ಬಂದವು. ಇದು ಹಳೇದು, ಇದು ದೊಡ್ಡದು ಫಸ್ಟ್ ಬಂದಿದ್ದು.
ಹ್ಮ್.
ಇದನ್ನು ಮುರ್ಕೋಬೇಕು ನಾವು.
ಹ್ಮ್.
ಬರೀ ಮನೇಲಿ ಕೊಳತ್ಗಿರೋ ಈರುಳ್ಳಿ ಗುಡ್ ನೋಡಿದು.
ಹ್ಮ್. ಈ ತರ ಯುಟಿಲೈಸ್ ಮಾಡ್ಕೋಬೋದು ನಾವು.
ಹ್ಞೂ ಅಷ್ಟೊತ್ತಿಗೆ ಹರ್ಕೊಂಡ್ಲಿ, ಇರೋದೇ ಇಬ್ಬರು, ಇಬ್ರಿಗೆ ಎಷ್ಟು ಬೇಕು ಬೇಳೆ ಜೊತೆಗೆ ಅಷ್ಟು ಹರ್ಕೊಳಣ.
ಹ್ಮ್. ಹ್ಮ್.
ಮತ್ತೊಂದು ದಿವಸ ಮತ್ತೆ ಮತ್ತೊಂದು ಸರಿ ಬೇಳೆ ಸಾರು ಮಾಡೋ ಹೊತ್ತಿಗೆ ಹೆರ್ಕೊಂಡ್ರೆ ಮುಗಿದೋಯ್ತು. ಬೇಳೆ ಅವರೇ ಬೇಳೆ ಹಾಕಲೇಬೇಕು.
ಹ್ಮ್.
ಇದಷ್ಟೇ ಪಲ್ಯ ಮಾಡೋಕೆ ರುಚಿ ಬರೋಲ್ಲ.
ಹ್ಮ್.
ಅಯ್ಯೋ ಪುಟ ಬರೇ ಅಷ್ಟು ಕೊಳ್ತವನ್ನ ನಾವು ಒಗಸ್ತೇವೆ, ಒಗಸ್ಬೇಕು.
ಹ್ಞೂ
ಮೊಳಕೆ ಬಂದವನ್ನ ಯಾಕೆ ಒಗಸೋಕೋಬೇಕು? ಅವ್ರು ಪಾಟ್ ಇರಲ್ಲ, ಹೂವಿನ ಗಿಡದ ಪಾಟ್, ಅದರಲ್ಲೇ ಒಂದು ರಗ್ನಾಗ ಹಾಕ್ಯಂದ್ರೆ ಅದೇನು ಮತ್ತೆ ಕಿತ್ತು ಒಗಸೋದಲ್ಲ, ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದಿಷ್ಟು ಎತ್ತರ ಬೆಳೆದ ತಕ್ಷಣ ಕಿತ್ಕೊಂಡು ಆಮ್ಯಾಗೆ ತಕೊಂಬೋದು, ಬೆಳೆ ಮಾಡಕ್ಕೆ ತಕ್ಕೊಬೋದು ಅವರು.
ಹ್ಞೂ ಹ್ಞೂ
ಹೂವಿನ ಗಿಡದ ಪಾಟಲ್ಲೇ ಇಟ್ಕೊಬೋದು.
ಹ್ಞೂ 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 ಹ್ಞೂ
ಹಂಗೆ ಸ್ವಲ್ಪ ಮೊಳಕೆ ಬಂದವನ್ನ ಎಸೆಯೋದು ಬದಲಿ ಅವನ್ನ ಪಾಟಲ್ಲೇ ಇಟ್ಕೊಂಬಿಡ್ಬೋದು.
ಹ್ಞೂ
ಅವ್ರು ಪಲಾವು ಗಿಲಾವು ಮಾಡಿದಾಗ ಹಾಕ್ಕೋಬೋದು.
ಹ್ಞೂ ಹ್ಞೂ. ಇದರಲ್ಲಿ ಯಾವುದೇ ಥರದ ಕೊಳೆ ಇರೋದಿಲ್ಲ. ಯಾವುದಾದ್ರೂ ಕೀಟ, ಚಿಕ್ಕ ಚಿಕ್ಕ ಇರುವೆಗಳು ಇರುತ್ತೆ ಅಂತ ಸ್ವಲ್ಪ ತೊಳಿಬೇಕು ಅಷ್ಟೇ. ಇವಾಗ ತೊಳ್ಕೊ ಬಂದ್ವಿ. ಒಣಗಿರೋ ತೊಪ್ಪಲೆಲ್ಲ ಈ ಥರ ಕ್ಲೀನ್ ಮಾಡ್ಕೋಬೇಕು.
erulli thoplu ಮಳೆಗಾಲ ಬೇರೆ ಅಲ್ಲ, ಅದು ಬೇ ಭಾಳ ನೀರು ಹಿಡಿದು ಹಿಡಿತೈತಿ. ಬೇಸಿಗೆ ಆದ್ರೆ ಕಣ್ಣೆಲ್ಲ ಉರಿಯತೈತಿ ಹೆಚ್ಚಷ್ಟೊತ್ತಿಗೆ. ಟೊಮಟೊ ಹಣ್ಣು, ನೀರುಳ್ಳಿ, ಬ್ಯಾಳೆ ಹಾಕಿ ಬೇಯಕ್ಕೆ ಇಡ್ಬೇಕು ಇದನ್ನ.
ಇದನ್ನು ಒಂದು ಕಡೆ ಬೇಯೋದಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಚಪಾತಿಗೋಸ್ಕರ ಚಪಾತಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ವಿ. ಇದು ರೊಟ್ಟಿಗೂ ತುಂಬ ಚೆನ್ನಾಗಾಗತ್ತೆ. erulli thoplu ಬೇಗ ಬೇಯುತ್ತೆ, ಆದರೆ ಬೇಳೆ ಬೇಯಬೇಕು ಅಂತ ಮೂರು ವಿಷಲ್ ಹಾಕಿಸ್ಕೊಂಡಿದ್ದೀವಿ. ಸ್ಪೂನ್ ಎಣ್ಣೆ ಹಾಕಿ ಕಾದ್ಮೇಲೆ ಸಾಸಿವೆ, ಕರಿಬೇವಿನ ಸೊಪ್ಪು ಒಗ್ಗರಣೆ ಹಾಕಿ ಬೇಯಿಸಿದ್ನ ಅದಕ್ಕೆ ಹಾಕಬೇಕು. ಇದು ಸ್ವಲ್ಪ ಎಣ್ಣೆಲೆಲ್ಲ ಮಿಕ್ಸ್ ಆದಮೇಲೆ ಮನೆಯಲ್ಲೇ ಮಾಡ್ಕೊಂಡಿರೋ ಸಾಂಬಾರು ಪುಡಿ ಟೂ ಸ್ಪೂನು ಹಾಕ್ಕೊಳ್ಳಿ. ಅದಕ್ಕೆ ಖಾರ ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಚಪಾತಿ, ರೈಸ್, ರೊಟ್ಟಿ ಯಾವ ಜೊತೆನಾದರೂ ತಿನ್ಬೋದು, ಚೆನ್ನಾಗಿರುತ್ತೆ, ಟ್ರೈ ಮಾಡಿ.